ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ ನಮಸ್ಕಾರ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ ಇವತ್ತು ಟೊಮಾಟೊ ಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕೆ ಒಂದು ಉಳ್ಳಾಗಡ್ಡೆ, ಟೊಮಾಟೊ ಹಣ್ಣು ತೊಗೊಂಡಿದ್ದೆ. ಸಣ್ಣಂಗೆ ಟೊಮಾಟೊ ಹಣ್ಣು ಹಚ್ಚಿದ್ದೆ. ಹಚ್ಚಿ ಆದಮೇಲೆ ಈರುಳ್ಳಿನೂ ಸಣ್ಣಂಗೆ ಹೆಚ್ಚಿದೆ ರೀ. ಹೆಚ್ಚಿ ಅದಕ್ಕೊಂದು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಬಾಳ್ಗೆ ಒಳಗೆ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಂಡೆ ರೀ. ಅದು ಅಂಟಿಲ್ ಆ್ಯಂಡ್ ಅನ್ಲೆಸ್ ಅದು ಸ್ವಲ್ಪ ಬ್ರೌನಿಷ್ ಕಲರ್ ಬರೋತನ ನಾನು. ಆಮ್ಯಾಗ ಅದಕ್ಕೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡು ಆ್ಯಡ್ ಮಾಡ್ಕೊಂಡು ಅವನು ಸತ್ಯಕ್ಕೆ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಂಡೆ ರೀ. ನೋಡಿರಿ, ಉತ್ತರ ಕರ್ನಾಟಕದ ಇದು ಸ್ಪೆಷಲ್ ರೆಸಿಪಿ ನೀವು ಮಾಡ್ಕೋರಿ, ತಿನ್ನಿರಿ. ಆಮ್ಯಾಗ ಈ ಸೈಡ ಒಂದು ಜಾರಿಗೆ ನಾನು ಒಂದು ಸ್ವಲ್ಪ ಶೇಂಗಾ ಒಂದು ಸ್ವಲ್ಪ ಶೇಂಗಾ ಕಾಳು ಮತ್ತು ಸಣ್ಣಂಗೆ ಹೆಚ್ಚಿದ ಕೊಬ್ಬರಿ ತೊಗೊಂಡು ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೊಂಡೆ ರೀ. ಗ್ರೈಂಡ್ರ್ ಮಾಡ್ಕೊಂಡಾದ್ಮ್ಯಾಗ ಇದು ಏನು ನಾವು ಆಗಲ್ಲಿ ಫ್ರೈ ಮಾಡಿಟ್ಟಿದ್ವಲ್ಲ ರೀ ಟಮಾಟೆ ಹಣ್ಣು, ಆಮ್ಯಾಗ ಅವೆಲ್ಲ, ಅವನ್ನೆಲ್ಲನೂ ಆ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡೆ ರೀ. ಆಮ್ಯಾಗ ಒಂದು ನಾಲ್ಕು ಇವನ್ನ ಹಾಕೊಂಡ್ರಿ, ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡ್ವಿ. ಆಮ್ಯಾಗ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಗುರಳ್ ಪುಡಿನೂ ಆ್ಯಡ್ ಮಾಡ್ಕೊಂಡ್ವಿ. ಆಮ್ಯಾಗ ಒಂದು ಸ್ವಲ್ಪ ಜೀರ್ಗಿನೂ ಆ್ಯಡ್ ಮಾಡ್ಕೋಬೇಕ್ರಿ ಇದ್ರೊಳಗೆ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ವಿ. ಆಮ್ಯಾಗ ಒಂದು ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲ ಆ್ಯಡ್ ಮಾಡ್ಕೋಬೇಕ್ರಿ. ಆಮ್ಯಾಗ ಅದನ್ನು ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೋಬೇಕ್ರಿ. ಮಾಡ್ಕೊಂಡಾದ್ಮ್ಯಾಗ ನಿಮ್ಗೆ ಟಮಾಟಿ ಚಟ್ನಿ ಈ ಟೈಪ್ ಬರ್ತೈತೆ ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ನಿರಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ಹಚ್ಕೊಂಡು ತಿನ್ಬೋದು ರೀ. ಪ್ಲೀಸ್ ನನ್ನ channel subscribe, like, comment, share ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.